ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದ್ದು, ನಿಗೂಢ ಸ್ಫೋಟದ ಬಗ್ಗೆ ಹಲವಾರು ಅನುಮಾನಗಳು ಮೂಡ್ತಾ ಇದೆ. ಇದೀಗ ಸ್ವಾತಂತ್ರ್ಯ ದಿನವೇ ಸ್ಫೋಟ ನಡೆದಿದ್ದು ಆತಂಕಕ್ಕೆ ಕಾರಣವಾಗ್ತಿದೆ. ಬೆಳಗ್ಗೆ 7:30 ಸಮಯಕ್ಕೆ ನಡೆದಿದ್ದಂತ ಭೀಕರ ಸ್ಫೋಟ. ನಿಗೂಢ ಸ್ಫೋಟಕ್ಕೆ ಸುತ್ತಲಿನ 10 ಮನೆಗಳು ಛಿದ್ರ ಛಿದ್ರವಾಗಿದ್ವು. ಹಲವಾರು ಕಟ್ಟಡದ ಅವಶೇಷದಡಿ ಕೆಲವೊಂದಿಷ್ಟು ಜನರು ಸಿಲುಕಿರುವಂತ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ನಿಗೂಢ ಸ್ಫೋಟದಲ್ಲಿ 10 ವರ್ಷದ ಮುಬಾರಕ್ ಮೃತಪಟ್ಟಿದ್ದು, 8 ಮಂದಿಗೆ ಗಾಯವಾಗಿದೆ. ಸದ್ಯ ಅವರನ್ನೆಲ್ಲ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಸ್ಫೋಟದ ಸ್ಥಳದಲ್ಲಿ ಬಾಂಬ್ ಸ್ಕ್ವಾಡ್, ಡಾಗ್ ಸ್ಕ್ವಾಡ್ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಭಾರಿ ಆತಂಕಕ್ಕೆ ಕಾರಣವಾಗಿರುವಂತಹ ಬೆಂಗಳೂರು ಬ್ಲಾಸ್ಟ್ ಇದು. ಒಟ್ಟು 10 ಜನರು ತೀವ್ರವಾಗಿ ಗಾಯಗೊಂಡಿದ್ರು. ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬೆಳಗ್ಗೆ 7:30 ಸುಮಾರಿಗೆ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಅಲ್ಲಿ ಏಕಾಏಕಿ ಸ್ಫೋಟ ಸಂಭವಿಸಿರೋದು. ಸುತ್ತಮುತ್ತ ಇದ್ದ 10 ಮನೆಗಳು ಛಿದ್ರ ಛಿದ್ರ ಆಗಿದೆ. ಈ ಮನೆಗಳ ಅವಶೇಷದಡಿ ಹಲವರು ಸಿಲುಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಿರೋದು. ಆ ಅವಶೇಷಗಳನ್ನ ತೆರವು ಮಾಡ್ತಾ ಇರುವಂತಹ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಹಾಗಾದ್ರೆ ನಿಗೂಢ ಸ್ಫೋಟಕ್ಕೆ ಕಾರಣ ಏನು? ಈ ಸ್ಫೋಟ ಸಂಭವಿಸಿದ್ದಾದ್ರೂ ಹೇಗೆ? ಈ ಪ್ರಶ್ನೆ ಮೂಡ್ತಾ ಇದೆ. ಈಗ ಹಲವಾರು ಅನುಮಾನಗಳಿಗೆ ಕಾರಣವಾಗಿರೋದು ಇದು. ಸ್ವಾತಂತ್ರ್ಯ ದಿನವೇ ನಡೆದಿರುವಂತಹ ಸ್ಫೋಟ. ಈ ಸ್ಫೋಟದಲ್ಲಿ ಬಾಲಕ ಮುಬಾರಕ್ ಮೃತಪಟ್ಟಿದ್ದಾರೆ. 10 ಜನರು ಗಾಯಗೊಂಡಿರೋದು. ಬೆಂಗಳೂರಿನ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ ಅವರಿಗೆ. ನಿಗೂಢ ಸ್ಫೋಟದ ಬಗ್ಗೆ ಹತ್ತಾರು ಅನುಮಾನ ಮೂಡ್ತಾ ಇದೆ. ಬೆಳಗ್ಗೆ ಸಿಲಿಂಡರ್ದಿಂದ ಸಂಭವಿಸಿದ ಸ್ಫೋಟ ಅಂತ ಹೇಳಲಾಗ್ತಿತ್ತು. ಆದ್ರೆ ಸುತ್ತಮುತ್ತ ಇರುವಂತ ನಿವಾಸಿಗಳು ಯಾವುದೇ ರೀತಿ ಬೆಂಕಿ ಬಂದಿಲ್ಲ, ಸಿಲಿಂಡರ್ ಸ್ಫೋಟ ಅಲ್ಲ ಇರ್ಬೋದು ಅಂತ ಹೇಳ್ತಿದ್ದಾರೆ. ಈ ಕುರಿತು ತನಿಖೆ ನಡೀತಾ ಇದೆ. ಸ್ವಾತಂತ್ರ್ಯ ದಿನವೇ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ಸಂಭವಿಸಿದ ನಿಗೂಢ ಸ್ಫೋಟ ಇದು. ಬೆಳಗ್ಗೆ 7:30 ಸುಮಾರಿಗೆ ಈ ಭೀಕರ ಸ್ಫೋಟ ಸಂಭವಿಸಿದೆ. ಸುತ್ತಮುತ್ತ ಇರುವಂತಹ ಹತ್ತಾರು ಮನೆಗಳು ಛಿದ್ರ ಛಿದ್ರವಾಗಿದೆ. ಈ ಮನೆಗಳ ಅವಶೇಷಗಳಡಿ ಹಲವರು ಸಿಲುಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಈಗಾಗಲೇ 10 ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿದ್ದು, ನಿಗೂಢ ಸ್ಫೋಟದ ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ದಳ ದೌಡಾಯಿಸಿದೆ. ಹಾನಿಯಾದ ಮನೆಗಳ ಮೇಲೆ ಎನ್ಡಿಆರ್ಎಫ್ ತಂಡ ಕಾರ್ಯಾಚರಣೆ ನಡೆಸ್ತಾ ಇರೋದು.
ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿ ಸಂಭವಿಸಿದ್ದಂತ ನಿಗೂಢ ಸ್ಫೋಟ. ಈಗಾಗಲೇ ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್ ಕೂಡ ಭೇಟಿ ನೀಡಿದ್ದು ಸ್ಫೋಟಕ್ಕೆ ಕಾರಣ ಏನು ಅಂತ ಪತ್ತೆ ಹಚ್ಚೋದಕ್ಕೆ ಮುಂದಾಗಿದೆ.
ಬೆಂಗಳೂರಿನಲ್ಲಿ ನಿಗೂಢ ಸ್ಫೋಟ ಸಂಭವಿಸಿರ್ತಕ್ಕಂಥದ್ದು ಬೆಂಗಳೂರಿನ ಆಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಈಗ ನಾವು ಅದೇ ಸ್ಪಾಟ್ನಲ್ಲಿ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. NDRF ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಎಲ್ಲ ರೆಸ್ಕ್ಯೂ ಟೀಮ್ ಏನು ಇದೆ ಎಲ್ಲರೂ ಸಹ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಇನ್ನು ಏನು ಸಾಕಷ್ಟು ಮನೆ ಬ್ಲಾಸ್ಟ್ ಆದ ಕಾರಣ ಸಾಕಷ್ಟು ಮನೆಗಳಿಗೆ ಹಾನಿಯಾಗಿರ್ತಕ್ಕಂಥದ್ದು. ಸುಮಾರು 11 ಮನೆಗಳಿಗೆ ಹಾನಿಯಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಒಂದೊಂದು ಮನೆಯಲ್ಲೂ ಸಹ ಸಾಕಷ್ಟು ವಸ್ತುಗಳಿದ್ದು, ಎಲ್ಲ ಬಟ್ಟೆಗಳಿದ್ದು, ಎಲ್ಲವನ್ನ ತೆಗೆದು ಕೆಳಗಡೆ ಯಾರಾದರೂ ಸಿಗಾಕೊಂಡಿದಾರ ಅನ್ನೋ ಕಾರಣಕ್ಕೆ ಅದನ್ನ ರೆಸ್ಕ್ಯೂ ಟೀಮ್ ಏನಿದೆ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಸಹ ಪೊಲೀಸರು ಸೋಕೋ ಟೀಮ್ ಆಗಿರ್ಬೋದು, FSL ತಂಡ ಆಗಿರ್ಬೋದು, NDRF team ಆಗಿರ್ಬೋದು, ಆಡುಗೋಡಿ ಪೊಲೀಸರಾಗಿರ್ಬೋದು, ಎಲ್ಲರೂ ಸಹ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈಗಾಗಲೇ CM ಕೂಡ ಭೇಟಿ ಕೊಟ್ಟಿದ್ರು, ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಕೂಡ ಭೇಟಿ ಕೊಟ್ಟಿದ್ರು. ರೆಸ್ಕ್ಯೂ ಕಾರ್ಯಾಚರಣೆ ನಡೀತಾ ಇರ್ತಕ್ಕಂಥದ್ದು. ಮೊದಲನೇ ಫ್ಲೋರ್ನಲ್ಲಿ ಏನ್ ಕಸ್ತೂರಿ ಇದ್ರು ಅಲ್ಲೇ ಸಹ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಏನಾದ್ರೂ ನಿಗೂಢವಾಗಿ ಸ್ಫೋಟಗೊಳ್ತಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ನಡೆಸ್ತಾ ಇರ್ತದೆ. ಆ ಏನು ಸ್ಫೋಟಕ್ಕೆ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು, ಮನೆ ಸಂಪೂರ್ಣವಾಗಿ ಛಿದ್ರ ಆಗಿರ್ತಕ್ಕಂಥದ್ದು. ಆ ಬಟ್ಟೆಗಳನ್ನ ನೋಡ್ಬೋದು. ಅಲ್ಲಿ ಏನು ಒಂದು ಬೀರ್ ಏನಿತ್ತು ಆ ಬೀರು ಕೂಡ ಬ್ಲಾಸ್ಟ್ಗೆ ಹೋಗಿ ಬ್ಲಾಸ್ಟ್ ಆಗಿರ್ತಕ್ಕಂಥ ದೃಶ್ಯ ನೀವು ನೋಡ್ಬೋದು. ಅಲ್ದಲೆ ಆ ಏನ್ ನೀರಿನ ಟ್ಯಾಂಕ್ ಏನಿತ್ತು, ನೀರಿನ ಟ್ಯಾಂಕ್ ಕೂಡ ಸಂಪೂರ್ಣವಾಗಿ ಛಿದ್ರ ಆಗಿದೆ. ಏನ್ ಕಾರ್ಯಾಚರಣೆಯಲ್ಲಿ ನೋಡ್ಬೋದು ನೀವು. ಈಗ ಆ ಏನು ಕಬ್ಬಣದ ಒಂದು ಏನು ಮಂಚ ಇತ್ತು ಅದು ಕೂಡ ಅಡಗಡೆ ಸಿಲುಕೊಂಡಿದೆ. ಅದನ್ನು ಸಹ ಅದರಲ್ಲಿ ಯಾರಾದ್ರೂ ಇದ್ರ ಒಳಗಡೆ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ಈಗ ಸುತ್ತಿಗೆ ತೆಗೆದುಕೊಂಡು ಹೊಡಿತಾ ಇದ್ದಾರೆ. NDRF team ಏನಿದೆ ಆ ಸುತ್ತಿಗೆಯಲ್ಲಿ ಒಡೆದು ಆ ಗೋಡೆಯನ್ನ ಬಿಡಿಸಿ ಆ ಏನು ಸಿಮೆಂಟ್ ಬ್ಲಾಕ್ಗಳೇನಿದಾವೆ ಗೋಡೆ ಕುಸ್ತಿರ್ತಕ್ಕಂಥದ್ದು. ಹೀಗಾಗಿ ಅದನ್ನ ಬಿಡಿಸಿ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಏನು NDRF team ಏನಿದೆ ಸಾಕಷ್ಟು ಕಾರ್ಯಾಚರಣೆ ನಡೆಸ್ತಾ ಇದೆ. ಮೇಲ್ಗಡೆ ಸಂಪೂರ್ಣವಾಗಿ ಮನೆ ಕುಸ್ತಿರೋದ್ರಿಂದ ಸಾಕಷ್ಟು ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು. ಈಗ ಆಗ್ಲೇ ಮುಬಾರಕ್ ಅಂತ ಒಂದು ಮಗು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಅವ್ರನ್ನೆಲ್ಲರನ್ನು ಸಹ ಏನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ನರಸಮ್ಮ, ರಾಜೇಶು, ಚಿಕ್ಕಪುಟ್ಟ ಮತ್ತೆ ಫಾತಿಮಾ ಅಣ್ಣ ಮುಬಾರಕ್ ಸೇರಿದಂತೆ ಸಾಕಷ್ಟು ಮಂದಿ ಗಾಯಗೊಂಡಿದ್ದಾರೆ. ಮುಬಾರಕ್ 10 ವರ್ಷದ ಮಗು ಏನಿದೆ ಆ ಮಗು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಘಟನೆಯಲ್ಲಿ. ವಿಕ್ಟೋರಿಯಾ ಆಸ್ಪತ್ರೆಗೆ ಕಸ್ತೂರಮ್ಮ ಅಂತ ಹೇಳಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ನಮ್ಮ ಜೊತೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬೆಳಗ್ಗೆ ಬೆಂಗಳೂರಿನಲ್ಲಿ ನಡೆದಿದ್ದಂತ ವಿಲ್ಸನ್ ಗಾರ್ಡನ್ ನಲ್ಲಿ ನಿಗೂಢ ಸ್ಫೋಟ ಆಗಿತ್ತಲ್ಲ, ಅಲ್ಲಿ ಸಿಲಿಂಡರ್ ಸ್ಫೋಟದಿಂದನೇ ಈ ಒಂದು ಘಟನೆ ಆಯ್ತು ಅಂತ ಹೇಳಲಾಗ್ತಾ ಇತ್ತು. ಈಗಾಗಲೇ ಕಾರ್ಯಾಚರಣೆ ನಡೀತಾ ಇದೆ, ಅಲ್ಲಿರುವಂತಹ ಅವಶೇಷಗಳನ್ನ ತೆರವು ಮಾಡಲಾಗ್ತಾ ಇದೆ. ಸಿಲಿಂಡರ್ನ ಅವಶೇಷಗಳೇನಾದ್ರೂ ಇಲ್ಲಿವರೆಗೆ ಪತ್ತೆ ಆಗಿದೆಯಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ನಯನ, ಅಂದ್ರೆ ಇಡೀ ದೇಶ ಒಂದ್ ಕಡೆ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಿಸ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಒಂದು ನಿಗೂಢವಾದಂಥ ಸ್ಫೋಟ ನಿಜಕ್ಕೂ ಬೆಂಗಳೂರಿಗರಿಗೆ ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡಿರುವಂಥದ್ದು. ಅಂದ್ರೆ ಆರಂಭಿಕ ಹಂತದಲ್ಲಿ ಪೊಲೀಸ್ ಮೂಲಗಳಿಂದ ಇದೊಂದು ಸಿಲಿಂಡರ್ ಸ್ಫೋಟ ಅಂತೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ನಾವು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ, ಸ್ಥಳೀಯರನ್ನ ಮಾತಾಡಿಸುವಂಥ ಸಂದರ್ಭದಲ್ಲಿ ಅದು ಸಿಲಿಂಡರ್ ಸ್ಫೋಟದಂತೆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಸಿಲಿಂಡರ್ ಸ್ಫೋಟ ಆದ್ರೆ ಒಂದು ಸ್ಮೆಲ್ ಬರಬೇಕಾಗತ್ತೆ ಅಥವಾ ಬೆಂಕಿ ಕಾಣಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಾದಂಥ ಯಾವ ಲಕ್ಷಣಗಳು ಕೂಡ ಇರಲಿಲ್ಲ. ಏಕಾಏಕಿ ಒಂದು ದೊಡ್ಡ ಶಬ್ದ ಬಂತು. ಅಲ್ಲಿ ಮೊದಲನೇ ಮಹಡಿಯ ಏನೋ ಒಂದು ಮನೆ ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂತಹದ್ದು ಅಂತೇಳಿ. ಸೊ ಅಂದ್ರೆ ಒಂದು ಮೊದಲನೇ ಮಹಡಿಯ ಮನೆ ಕುಸಿದು ಬಿದ್ದಿದ್ರಿಂದ ಅಕ್ಕಪಕ್ಕದ ಸಾಕಷ್ಟು ಮನೆಗಳೇನಿದೆ ಆ ಮನೆಗಳಿಗೆ ಡ್ಯಾಮೇಜ್ ಆಗಿದೆ ನಯನ. ಅಂದ್ರೆ ನಾನೀಗ ವಿಜುವಲ್ಸ್ ಅಲ್ಲಿ ನೋಡ್ತೀನಿ, ಟಾಪ್ ಆಂಗಲ್ ಆಗಿ ತೋರಿಸ್ತೀನಿ ನಿಮಗೆ. ಆ ಒಂದು ಮನೆ ಏನು ಸ್ಫೋಟ ಆಗಿದ್ರಿಂದ ಆ ಮನೆಯ ಗೋಡೆಗಳು ಅಕ್ಕಪಕ್ಕದೆಲ್ಲ ಮನೆಗಳ ಮೇಲೆ ಬಿದ್ದಿದೆ. ಅಂದ್ರೆ ಅದು ಶೀಟ್ ಮನೆಗಳಾಗಿದೆ. ಒಂದು ವೇಳೆ ಮೌಲ್ಡ್ ಆಗಿರುವಂಥ ಮನೆಗಳಾಗಿದ್ರೆ ಅಷ್ಟು ದೊಡ್ಡ ಮಟ್ಟದ ಇಲ್ಲಿ ಹಾನಿ ಆಗ್ತಾ ಇರಲಿಲ್ಲ. ಆದ್ರೆ ಶೀಟ್ ಇದ್ದಂಥ ಮನೆಗಳಾಗಿರೋದ್ರಿಂದ ಆ ಶೀಟ್ಗಳು ಒಡೆದು ಮನೆ ಒಳಗಡೆ ಆ ಒಂದು ಏನೋ ಅವಶೇಷಗಳು, ಗೋಡೆಯ ಅವಶೇಷಗಳು ಕೆಳಗಡೆ ಬಿದ್ದಿದ್ರಿಂದ ಮನೆಯಲ್ಲಿ ಇದ್ದವರಿಗೆ ಸಾಕಷ್ಟು ದೊಡ್ಡ ಮಟ್ಟದ ಏನೋ ಸಾಕಷ್ಟು ಹಾನಿಯಾಗಿರುವಂಥದ್ದು. ಅದರಲ್ಲಿ ಒಂದು ಮಗು ಕೂಡ ಸಾವನ್ನಪ್ಪಿದೆ. ಅದಾದ ನಂತರ ಒಂದು 8-10 ಜನರಿಗೆ ಗಂಭೀರ ಗಾಯಗಳಾಗಿರುವಂಥದ್ದು. ಕೆಲವರು ತೀರಾ ಗಂಭೀರ ಸ್ಥಿತಿಯಲ್ಲಿ ICUದಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಕೆಲವರಿಗೆ ಸಣ್ಣ ಪುಟ್ಟ ಮೂಗೇಟುಗಳ ರೀತಿ ಆಗಿರುವಂಥದ್ದು. ಅವ್ರನ್ನ ಹಾಗೇನು OPDಯಲ್ಲಿ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಂಡು ಹೊರಗಡೆ ಬಂದಿರುವಂಥದ್ದು. ಈಗಿರುವಂಥ ಪ್ರಶ್ನೆ ಏನಂದ್ರೆ, ಈ ಸ್ಫೋಟ ಏನು ನಿಜಕ್ಕೂ ಸಿಲಿಂಡರ್ ಸ್ಫೋಟನ ಅಥವಾ ಬೇರೆ ಏನಾದರೂ ಇಂಪ್ರೊವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ಗಳಂದ್ರೆ ISDI ಆ ರೀತಿಯಾದಂಥ ಒಂದು ಸ್ಫೋಟಕಗಳನ್ನು ಬಳಕೆ ಮಾಡಿಕೊಂಡು ಈ ಒಂದು ಸ್ಫೋಟವನ್ನು ಮಾಡಲಾಗಿದೆ ಅನ್ನುವಂಥದ್ದನ್ನ ಹುಡುಕಾಟವನ್ನು ಮಾಡ್ತಿದ್ದಾರೆ. ಸ್ಥಳಕ್ಕೆ ಅಂದರೆ FSL team ಬಂದಿದೆ, ಸೋಕೋ ಟೀಮ್ ಬಂದಿದೆ, ಜೊತೆಗೆ ಡಾಗ್ ಸ್ಕ್ವಾಡ್ ಬಂದಿದೆ, ಮತ್ತು BDS ಅಂದರೆ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಕೂಡ ಬಂದಿರುವಂಥದ್ದು. ಅಂದರೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಬಂದಿರೋದ್ರಿಂದ ಅಂದರೆ ಪೊಲೀಸರಿಗೆ ಒಂದು ದೊಡ್ಡ ಮಟ್ಟದ ಅನುಮಾನ ಈ ಕ್ಷಣಕ್ಕೂ ಕೂಡ ಇರುವಂಥದ್ದು. ಅಂದರೆ ಈ ಒಂದು ಘಟನೆ ಹೇಗಾಯಿತು ಅನ್ನುವಂಥದ್ದು. ಆದರೆ ಕೆಲವರು ಹೇಳ್ತಾ ಇದ್ದಾರೆ ಅಲ್ಲಿ ಸಿಲಿಂಡರ್ ಸ್ಫೋಟ ಆಗಿ ಸಿಲಿಂಡರ್ ಕೆಳಗಡೆ ಬಿದ್ದಿತ್ತು, ಆದರೆ ಸ್ಥಳ ನಡೆದಂತ ಅಂದರೆ ಸ್ಫೋಟ ನಡೆದಂಥ ಸ್ಥಳದಲ್ಲಿ ಏನಾದರೂ ಇಂಪ್ರೊವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ಗಳೇನಾದರೂ ಸಿಗಬಹುದಾ ಅನ್ನುವಂಥ ನಿಟ್ಟಿನಲ್ಲಿ ಹುಡುಕಾಟವನ್ನು ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಸೊ ನಾವು ವಿಜುವಲ್ಸ್ ಅಲ್ಲಿ ಏನು ನೋಡ್ತಾ ಇದ್ವಿ, ಆ ಗೋಡೆ ಏನು ಕೆಳಗಡೆ ಬಿದ್ದಿದೆ ಅದೇ ಜಾಗದಲ್ಲಿ, ಮತ್ತೆ ಇನ್ನೂ ಸ್ವಲ್ಪ ಅಲ್ಲಿ ತೆರವು ಮಾಡಬೇಕಾಗಿರುವಂಥದ್ದು ಕೂಡ ಇನ್ನು ಬಾಕಿ ಇರುವಂಥದ್ದು. ಅದೇ ಜಾಗದಲ್ಲಿ ಸ್ಫೋಟ ಆಗಿದೆ ಅನ್ನುವಂಥದ್ದು ಪೊಲೀಸರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಆ ಸ್ಥಳದಲ್ಲಿ ಚಿಕ್ಕ ಚಿಕ್ಕ ವಸ್ತುಗಳನ್ನು ಕೂಡ ಗಂಭೀರವಾಗಿ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಅಲ್ಲಿ ಒಂದೇನಾದರೂ ಎಕ್ಸ್ಪ್ಲೋಸಿವ್ಗಳನ್ನು ಬಳಕೆ ಮಾಡಿಕೊಂಡು ಸ್ಫೋಟ ಆಗಿದ್ದೆ ಅದರಲ್ಲಿ ಅದಕ್ಕೆ ಏನಾದರೂ ಕೆಮಿಕಲ್ಗಳನ್ನು ಬಳಕೆ ಮಾಡ್ಕೊಳ್ತಾರೆ, ಕೆಲವೊಂದಷ್ಟು ಡಿವೈಸ್ಗಳನ್ನು ಬಳಕೆ ಮಾಡ್ಕೊಳ್ತಾರೆ, ಅದರ ಒಂದಷ್ಟು ಏನಾದರೂ ಪೀಸ್ಗಳು ಕೂಡ ಸಿಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅದರ ಹುಡುಕಾಟ ನಡೀತಾ ಇರುವಂಥದ್ದು. ಇಲ್ಲಿ ಒಂದು ಆಕಸ್ಮಿಕವಾಗಿ ಸಿಲಿಂಡರ್ ಸ್ಫೋಟ ಆಗಿದ್ರೆ ಸೊ ಅದರ ಹಿಂದೆ ಯಾವುದೇ ಸಂಚಾಗಲಿ ಅಥವಾ ಬೇರೆ ವಿಧ್ವಂಸಕ ಕೃತ್ಯಗಳನ್ನು ನಡೆಸುವಂಥದ್ದು ಹಿಂದೆ ಏನು ಇರೋದಿಲ್ಲ. ಆದರೆ ನಿಜಕ್ಕೂ ಏನಾದರೂ ಆ ರೀತಿಯಾದಂಥ IEDಗಳನ್ನ, ಇಂಪ್ರೊವೈಸ್ಡ್ ಡಿವೈಸ್ನ, ಎಕ್ಸ್ಪ್ಲೋಸಿವ್ ಡಿವೈಸ್ನ ಇಟ್ಟು ಇಲ್ಲಿ ಏನಾದರೂ ಸ್ಫೋಟ ಆಗಿರುವಂಥದ್ದು ಅಥವಾ ಡಿವೈಸ್ಗಳು ಇದ್ದು ಅಂಥ ಸಂದರ್ಭದಲ್ಲಿ ಈ ಸ್ಫೋಟ ಆಗಿ ಈ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ವಿಶ್ಲೇಷಣೆಗಳನ್ನ ಮಾಡಲಾಗ್ತಾ ಇದೆ. ಆದರೆ ಪೊಲೀಸರು ಇಲ್ಲಿ ಹೇಳ್ತಾರೆ ಅಂತಂದ್ರೆ ಬೆಳಗಿನಿಂದನೂ ಮೇಲ್ನೋಟಕ್ಕೆ ಸಿಲಿಂಡರ್ ಸ್ಫೋಟ ಥರ ಕಾಣ್ತಾ ಇದೆ, ನಾವಿನ್ನೂ ಒಂದು ಅಂತಿಮ ಕನ್ಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಯಾವ ಘಟನೆ ನಡೆದಿದೆ, ಸ್ಫೋಟ ಆಗಿರುವಂಥ ಜಾಗವನ್ನು ಸಂಪೂರ್ಣವಾಗಿ ನಾವು ಪರಿಶೀಲನೆ ಮಾಡಿದ ನಂತರವಷ್ಟೇ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಖುದ್ದು ಸಿಎಂ siddaramaiah ಅವರು ಈ ಸ್ಥಳಕ್ಕೆ ಬಂದು ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಇಲ್ಲಿ ಏನಾಗಿದೆ ಅನ್ನುವಂಥದ್ದು, ಮತ್ತೆ ಮೃತರಿಗೆ ಪರಿಹಾರವನ್ನು ಘೋಷಣೆ ಮಾಡುವಂಥದ್ದು, ಗಾಯಾಳುಗಳಿಗೆ ಚಿಕಿತ್ಸಾ ವೆಚ್ಚವನ್ನು ಕೊಡ್ತೇವೆ ಅಂತೇಳಿ, ಈ ಮನೆಗಳಿಗೆ ಏನು ಹಾನಿಯಾಗಿದೆ ಆ ಮನೆಗಳಿಗೆ ಕಟ್ಟಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ, ಅದೆಲ್ಲವನ್ನು ಕೂಡ ಹೇಳ್ತಾರೆ. ಅದರ ಜೊತೆಗೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ISDಯ DGP ಆಗಿರುವಂಥ ಪ್ರಣಬ್ ಮೋಹಂತಿ ಅವರು ಕೂಡ ಬಂದು ಹೋಗ್ತಾರೆ. ಅಂದರೆ ಇಲ್ಲಿ ಏನಾದರೂ ಒಂದು ಭಯೋತ್ಪಾದನಾ ಕೃತ್ಯದ ರೀತಿ ಅಥವಾ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪ್ರೊಸೀಜರ್ಗಳು ನಡೀತದೆ ಅಂದ್ರೆ ನಾವು ನೇರವಾಗಿ ಹೇಳಬೇಕು ಅಂದ್ರೆ ಒಂದು ಬಾಂಬ್ ಬ್ಲಾಸ್ಟ್ ಆದಂಥ ಸ್ಥಳಕ್ಕೆ ಯಾವ ಯಾವ ಅಧಿಕಾರಿಗಳು ಬರ್ತಾರೆ, ಯಾವ ಯಾವ ಪ್ರೊಸೀಜರ್ಗಳನ್ನ ಮಾಡ್ತಾರೆ, ಅದೇ ರೀತಿಯ ಪ್ರೊಸೀಜರ್ಗಳನ್ನ ಇಲ್ಲಿ ಮಾಡ್ತಾ ಇರುವಂಥದ್ದು.
Okay okay Ramesh, ಓಕೆ ರಮೇಶ್, ನಿಮ್ಮ ಹತ್ರ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಈಗ ನಮ್ಮ ಜೊತೆ ಕಿರಣ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿರಣ್, ಕೆಳಗಡೆ ರೆಸ್ಕ್ಯೂ ಕಾರ್ಯಾಚರಣೆ ಕೂಡ ಭರದಿಂದಾನೇ ಸಾಗ್ತಾ ಇದೆ. ಸಾಕಷ್ಟು ಜನರು ಅವಶೇಷಗಳಡಿ ಸಿಲುಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ?
ನಯನ, ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಬಳಿಯ ಚಿನ್ನಯ್ಯನಪಾಳ್ಯದಲ್ಲಿ ಸ್ಫೋಟ ಸಂಭವಿಸಿರ್ತಕ್ಕಂಥದ್ದು. ನಿಗೂಢ ಸ್ಫೋಟದಿಂದ ಸಾಕಷ್ಟು ಅನಾಹುತ ಉಂಟಾಗಿದೆ. ಸುಮಾರು 11ಕ್ಕೂ ಹೆಚ್ಚು ಮನೆಗಳು ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗಿದೆ. ಬಾಂಬ್ ಸ್ಕ್ವಾಡ್ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ಈ ಮನೆ ಏನಿದೆ, ಈ ಮನೆಯಲ್ಲಿ ಸಹ ಪರಿಶೀಲನೆ ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಏನಂದ್ರೆ ಆ ಮೇಲ್ಗಡೆಯಿಂದಂತಹ ಬಿದ್ದಂತಹ ಚಾವಣಿ ಏನು ಕುಸಿದು ಬಿದ್ದಿರ್ತಕ್ಕಂಥದ್ದು, ಹೀಗಾಗಿ ಆ ಮನೆಯನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಇಲ್ಲಿ ಬಾಂಬ್ ಸ್ಕ್ವಾಡ್ಗಳು ಏನಿದಾವೆ, NDRF ಆಗಿರ್ಬೋದು, KSPS ಆಗಿರ್ಬೋದು, ISD ತಂಡ ಆಗಿರ್ಬೋದು, ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, NDRF ತಂಡ ಎಲ್ಲರೂ ಸಹ ಇಲ್ಲೂ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮೇಲ್ಗಡೆಯಿಂದ ಫಸ್ಟ್ ಫ್ಲೋರ್ ಏನು ಕಸ್ತೂರಿ ಅವರ ಮನೆ ಏನಿತ್ತು ಅದಕ್ಕೂ ಸಹ ಕುಸ್ತು ಬಿದ್ದಿದೆ. ಆ ಕುಸ್ತು ಬಿದ್ದಿದ್ದ ಪರಿಣಾಮ ಏನಾಗಿದೆ ಅನ್ನೋದ್ರ ಬಗ್ಗೆನೂ ಸಹ ಅಧಿಕಾರಿಗಳ ತಂಡ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು. KSPS commandos ತಂಡ ಏನಿದೆ ಅವರು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನ್ ಸ್ಫೋಟ ಆಗಿರ್ಬೋದು ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಆಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟ ಸಂಭವಿಸಿದೆ. ಹೀಗಾಗಿ ಸ್ಫೋಟದಿಂದ ತೀವ್ರತೆ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಉಂಟಾಗಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಒಂದು ಏನು ಮೀಟರ್ ಬಾಕ್ಸ್ ಏನಿದೆ, ಕರೆಂಟ್ ಮೀಟರ್ ಬಾಕ್ಸ್ ಕೂಡ ಬ್ಲಾಸ್ಟ್ ಆಗಿ ಬಿದ್ದಿರ್ತಕ್ಕಂಥದ್ದು. ಅದರಿಂದ ಏನಾದರೂ ಬ್ಲಾಸ್ಟ್ ಆಯ್ತಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ದೊಡ್ಡ ಅನಾಹುತವೇ ಸಂಭವಿಸಿರ್ತಕ್ಕಂಥದ್ದು. ಮನೆ ತುಂಬ ಎಲ್ಲ ಸಹ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು, ವಸ್ತುಗಳೆಲ್ಲ ಛಿದ್ರ ಛಿದ್ರ ಆಗಿವೆ, ಚಾವಣಿ ಛಿದ್ರ ಛಿದ್ರ ಆಗಿದೆ, ಫಸ್ಟ್ ಫ್ಲೋರು ಎಲ್ಲ ಸಹ ಸಂಪೂರ್ಣವಾಗಿ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ದೃಶ್ಯಗಳಲ್ಲೂ ಸಹ ನೋಡ್ಬೋದು ನೀವು, ಸಂಪೂರ್ಣವಾಗಿ ಮನೆ ನೋಡೋದಕ್ಕೆ ಆಗಲ್ಲ. ಸಂಪೂರ್ಣ ಚಾವಣಿ ಎಲ್ಲ, ಸೀಟ್ಗಳೆಲ್ಲ ಸಹ ಕುಸಿದು ಹೋಗಿರ್ತಕ್ಕಂಥದ್ದು. ಇಡೀ ಕಟ್ಟಡವೇ ಸಹ ಛಿದ್ರ ಛಿದ್ರ ಆಗಿದೆ. ಹೀಗಾಗಿ ಇಲ್ಲಿ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನ್ ಮೇಲಿಂದ ಏನು ಕುಸಿದು ಬಿದ್ದಿರ್ತಕ್ಕಂಥದ್ದು, ಹೀಗಾಗಿ ಮೇಲೆ ಏನಿತ್ತು ಆ ಫಸ್ಟ್ ಫ್ಲೋರ್ ಏನಿತ್ತು ಅದು ಸಂಪೂರ್ಣವಾಗಿ ಕೆಳಗಡೆ ಕುಸ್ತಿರೋದ್ರಿಂದ ಇಲ್ಲಿ ಏನ್ ಪ್ರಾಬ್ಲಮ್ ಆಗಿ ಏನ್ ಬ್ಲಾಸ್ಟ್ ಆಗಿದೆ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಡಾಗ್ ಸ್ಕ್ವಾಡು ಎಲ್ಲರೂ ಸಹ ಅಧಿಕಾರಿಗಳು, NDRF, SDRF ಕಾರ್ಯಾಚರಣೆ ನಡೆಸ್ತಾ ಇರ್ತಾರೆ. ಸಂಪೂರ್ಣವಾಗಿ ಇಲ್ಲಿ ಗಾಯಗೊಂಡಿದ್ದಾರೆ ಕೆಲವರು. ಏನಿದ್ದಾರೆ ಇಲ್ಲಿ ಎಲ್ಲ ಸಹ ಮನೆಯೊಳಗಿದ್ದವರು ಎಲ್ಲ ಸಹ 8-10 ಮಂದಿ ಗಾಯಗೊಂಡಿದ್ದಾರೆ. ಮುಬಾರಕ್ ಸಹ ಮೃತಪಟ್ಟಿರ್ತಕ್ಕಂಥದ್ದು. ಹೀಗಾಗಿ ಈ ಕಟ್ಟಡವನ್ನ ಸಂಪೂರ್ಣವಾಗಿ ಜಾಲಾಡ್ತಾ ಇರ್ತಕ್ಕಂಥದ್ದು. ಏನ್ ಬಾಂಬ್ ಸ್ಕ್ವಾಡ್ ಏನಿದೆ, ಏನಕ್ಕೆ ಬ್ಲಾಸ್ಟ್ ಆಯ್ತು, ಏನ್ ಕೆಮಿಕಲ್ ಆಯ್ತು ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ಇಲ್ಲಿದೆ. ನೀವು ಇಲ್ಲಿ ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಒಳಗಡೆ ಇದ್ದವರೆಲ್ಲ ಸಹ ಬ್ಲಡ್ ಎಲ್ಲ ಬಿದ್ದಿರ್ತಕ್ಕಂಥದ್ದು, ಅವ್ರು ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗಿರ್ತಕ್ಕಂಥ ದೃಶ್ಯ ಕೂಡ ನೋಡ್ಬೋದು ನೀವು. ಇಲ್ಲಿ ಮನೆಯಲ್ಲಿ ಒಳಗಡೆ ಯಾರ್ಯಾರೆಲ್ಲ ಇದ್ರು ಅವರೆಲ್ಲನೂ ಸಹ ಕರ್ಕೊಂಡು ಹೋಗುವಾಗ ಡೋರ್ಗೆಲ್ಲ ಸಹ ರಕ್ತದ ಕಲೆಗಳು ಅಂಟಿರ್ತಕ್ಕಂಥ ದೃಶ್ಯ ಕೂಡ ನೋಡ್ಬೋದು ನೀವು. ಸಂಪೂರ್ಣವಾಗಿ ಮನೆ ಛಿದ್ರ ಛಿದ್ರ ಆಗಿದೆ. ಮನೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳೇನಿದಾವೆ ಅವೆಲ್ಲವೂ ಸಹ ಛಿದ್ರ ಆಗಿರ್ತಕ್ಕಂಥದ್ದು. ಸಾಕಷ್ಟು ದೊಡ್ಡ ಅನಾಹುತವೇ ಸಂಭವಿಸಿರ್ತಕ್ಕಂಥದ್ದು. ಹೀಗಾಗಿ ಏನು ರೆಸ್ಕ್ಯೂ ಟೀಮ್ ಏನಿದೆ ಮತ್ತೆ ಬಾಂಬ್ ಸ್ಕ್ವಾಡ್ ಟೀಮ್ ಏನಿದೆ ಅವೆಲ್ಲವೂ ಸಹ ಮನೆಗಳನ್ನ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಒಂದೊಂದು ಮನೆನೂ ಸಹ ಸುಮಾರು 10-11 ಮನೆ ಛಿದ್ರಗೊಂಡಿರ್ತಕ್ಕಂಥದ್ದು. ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಈ ಮನೆ ನೋಡ್ಬೋದು, ಸಂಪೂರ್ಣ ಚಾವಣಿ ಎಲ್ಲ ಸಹ ಕುಸಿದು ಬಿದ್ದೋಗಿರ್ತಕ್ಕಂಥದ್ದು. ಏನು ಶೀಟ್ಗಳನ್ನ ಹಾಕಿ ಮನೆಗಳನ್ನ ಚಿಕ್ಕ ಚಿಕ್ಕದಾಗಿ 10-12 ಮನೆಯನ್ನ ನಿರ್ಮಾಣ ಮಾಡಿದ್ರು. ಆ ಮನೆ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಈ ಡೋರ್ ನೋಡ್ಬೋದು ನೀವು, ಪಕ್ಕದ ಮನೆಯಲ್ಲಿರ್ತಕ್ಕಂಥ ಡೋರ್ ಏನಿದೆ ಡೋರೇ ಸಹ ಕಿತ್ಕೊಂಡ್ಬಂದಿದೆ. ಆ ಪ್ರಮಾಣದಲ್ಲಿ ಬ್ಲಾಸ್ಟ್ ಆಗಿರ್ತಕ್ಕಂಥ ದೊಡ್ಡ ಸೌಂಡ್ ಕೇಳಿಬಂತು ಅಂತ ಹೇಳಿ ಸ್ಥಳೀಯರು ಸಹ ಹೇಳ್ತಾ ಇದ್ರು. ಇದೇನು ಸಿಲಿಂಡರ್ ಅಥವಾ ಬೇರೆ ಏನಾದರೂ ಆಯ್ತಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಆಗ್ತಾ ಇದೆ. ಒಂದೊಂದು ಮನೆ ಕತೆ ಒಂದೊಂದು ರೀತಿ ಇರ್ತಕ್ಕಂಥದ್ದು. ಸುಮಾರು 10-12 ಮನೆಗಳೇನಿದಾವೆ ಸಂಪೂರ್ಣವಾಗಿ ಛಿದ್ರ ಛಿದ್ರಗೊಂಡಿದೆ. ಈ ಸಿಲಿಂಡರ್ಗಳೇನಿದಾವೆ ಒಳಗಡೆ ಇದ್ದಂಥ ಮನೆ ಒಳಗಡೆ ಇದ್ದಂಥ ಸಿಲಿಂಡರ್ಗಳನ್ನ ಇಲ್ಲಿ ತಂದಿಡ್ತಾ ಇರ್ತಕ್ಕಂಥದ್ದು. 3-4 ಸಿಲಿಂಡರ್ಗಳೇನಿದ್ದೋ ಅವೆಲ್ಲವನ್ನ ಸಹ ಇಲ್ಲಿ ತಂದಿಟ್ಟಿದ್ದಾರೆ. ಕೆಲವು ಸ್ಟವ್ಗಳು ಕೂಡ ಇರ್ತಕ್ಕಂಥ ದೃಶ್ಯಗಳನ್ನು ಸಹ ನೀವು ನೋಡ್ಬೋದು. ಸ್ಟವ್ಗಳು ಇದಾವೆ, ಸಿಲಿಂಡರ್ ಇದೆ. ಏನಾದರೂ ಸಿಲಿಂಡರ್ ಸ್ಫೋಟ ಆಯ್ತಾ ಅಥವಾ ಬೇರೆ ಏನ್ ನಿಗೂಢವಾಗಿ ಏನ್ ಸ್ಫೋಟ ಆಯ್ತು ಅನ್ನೋದ್ರ ಬಗ್ಗೆನೂ ಸಹ ಇನ್ನೂ ಸಹ ಪರಿಶೀಲನೆ ಮಾಡ್ತಾ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗಿರ್ತಕ್ಕಂಥದ್ದು. ಇಡೀ ಕಟ್ಟಡ ಸುತ್ತಮುತ್ತ ಕಟ್ಟಡಗಳಿಗೆ ಹಾನಿಯಾಗಿದೆ. ಈ ಕಟ್ಟಡ ಏನಿದೆ ಕಸ್ತೂರಿ ಅವರ ಮನೆಯಲ್ಲಿ ಸ್ಫೋಟದಿಂದ ಇಡೀ ಸಂಪೂರ್ಣವಾಗಿ 10-12 ಮನೆಗೆ ಅನಾಹುತ ಆಗಿರ್ತಕ್ಕಂಥದ್ದು. ಹೀಗಾಗಿ ಸಂಪೂರ್ಣವಾಗಿ ಛಿದ್ರ ಆಗಿದ್ದಾವೆ, ಶೀಟ್ಗಳು ಸಹ damage ಆಗಿರ್ತಕ್ಕಂಥದ್ದು.
Okay,
ಹೀಗಾಗಿ ಏನ್ ಸ್ಫೋಟ ಸಂಭವಿಸಿದೆ ಅಂತ ISD ಅಧಿಕಾರಿಗಳು ಮತ್ತೆ ಹಿರಿಯ ಅಧಿಕಾರಿಗಳು ಎಲ್ಲ ಸಹ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಸಹ ಕನ್ಕ್ಲೂಡ್ಗೆ ಬರೋಕ್ಕಾಗ್ತಾ ಇಲ್ಲ ಏನ್ರಿಂದ ಸ್ಫೋಟ ಸಂಭವಿಸಿದೆ ಅನ್ನೋದು. ನಯನ.
thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.